Hi friends, welcome back to my channel. ನಾನು ಶೋಭಾ. ನಾನಿವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಇವತ್ತು ಭಾನುವಾರ. ಸೊ ನಿನ್ನೆ ಗೌರಿ ಗಣೇಶ ಹಬ್ಬ ಆಯಿತು. ಸೊ ಇವತ್ತು ಭಾನುವಾರ ಅಲ್ವಾ? ಸೊ ಹಾಗಾಗಿ ಬೆಳಿಗ್ಗೆ ಒಂದು 10 ಗಂಟೆ ಹಂಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಮಕ್ಕಳು ಮನೆಯಿಂದ ಬರಲಿಲ್ಲ, ಬರ್ತಾರೆ ಇವಾಗ. ಸೊ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಇದ್ದರೆ ಪ್ಲೀಸ್ ವಿಡಿಯೋ ಕೊನೆಗೆ ಒಂದು ಲೈಕ್ ಮಾಡಿ. ಸೊ ಬನ್ನಿ, ಇವತ್ತಿನ ಮಾರ್ನಿಂಗ್ ಟು ಈವ್ನಿಂಗ್ ರೂಟೀನ್ ಯಾವ ಥರ ಇರುತ್ತೆ ಬನ್ನಿ ನೋಡೋಣ. ಇಲ್ಲಿ ಮೂರು ಜನ ಹಿಂಗೆ ನಿದ್ದೆ ಮಾಡ್ತವ್ರೆ. ಸೊ ಮನೆಗೆ ಇವಾಗ ಬಂದು ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಬೆಳಿಗ್ಗೆಯಿಂದ ವ್ಲಾಗ್ಸ್ನ ಮಾಡಿಲ್ಲ. ಸೊ ಇವಾಗ ಗಿಡಕ್ಕೆ ನೀರು ಹಾಕಿಬಿಟ್ಟು ಬಂದು ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬಾ ಚೇತ.
ಬರಲ್ಲ.
ಏ ಬಾ. ನೋಡಿ, ಇಲ್ಲಿ ಮಲ್ಕೊಂಡು ಸುಮ್ಮನೆ ವೇಸ್ಟ್. ಅವ್ರು ಗಿಡಕ್ಕೆ ನೀರು ಹಾಕೋದಿಲ್ಲ. ಎಷ್ಟೊತ್ತಾಯ್ತು ಗೊತ್ತಾ ಮನೆಗೆ ಬಂದು? ಅಯ್ಯೋ.
ಕಾಳು ಇದು ಚಪ್ನಿ. ಹ್ಮ್. ಎಷ್ಟು ಕ್ಲಿಯರ್ ಇದೆ. 10 ಫೋಟೋ ಕಾಣು ಗಾಯ್ಸ್, ಕಿತ್ತಾಕ್ಬಿಟ್ರು. ನೋಡಿ, ಇದು ಬೇರೆಯವ್ರದ್ದು ಎತ್ಕೊಂತವ್ರೆ. ಈ ರೇಟ್ ಗಾಯ್ಸ್.
संदी संदी मत कर चेता.
देखा ಕೂಗರ್ ಎದ್ರಿ ಬಿಟ್ರಿ ಗಾಯಿ. ನಡಿ.
ಕೋತಾಸ್ ಕಾಫಿ ಮಾಡ್ಕೋತಾ ಇದ್ದೀನಿ ಇವಾಗ. ಕೋತಾಸ್ ಅವ್ರು ಈ ಥರ 2 ರುಪೀಸ್ ಕಾಫಿಯಲ್ಲಿ 3 ಗ್ಲಾಸ್ ಆಗೋಷ್ಟು ಕಾಫಿನ ಮಾಡ್ಕೋಬೋದು. ಸೊ ಒಂದು ಗ್ಲಾಸಷ್ಟು ಹಾಲು ಹಾಕಿದ್ದೀನಿ, ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡ್ರೆ 3 ಜನಕ್ಕೆ ಒಂದೊಂದು ಗ್ಲಾಸ್ ಕಾಫಿ ಚೆನ್ನಾಗಿರುತ್ತೆ. ನೋಡಿ, ಇಷ್ಟಾದರೆ ಸಾಕು. ಇವಾಗ ಸ್ವಲ್ಪ ಸಕ್ಕರೆ, 2.5 ಟೇಬಲ್ ಸ್ಪೂನ್ ಸಕ್ಕರೆ, ಅಂದರೆ ಚಿಕ್ಕ ಸ್ಪೂನ್ 2.5 ಟೇಬಲ್ ಸ್ಪೂನು ಸಕ್ಕರೆ. ಇಷ್ಟು ಇಷ್ಟು ಹಾಕಿದ್ರೆ ಕರೆಕ್ಟಾಗಿ ಸ್ವೀಟ್ ಇರುತ್ತೆ. ಮತ್ತು 2 ರುಪೀಸ್ ಅವ್ರದ್ದು ಒಂದು ಕಾಫಿ ಪುಡಿ. ತುಂಬ ಚೆನ್ನಾಗಿರುತ್ತೆ, ಗಮ್ಮಂತ ಇರುತ್ತೆ ಕೋತಾಸ್ ಅವ್ರದ್ದು ಇದು ಕಾಫಿ ಪುಡಿ. ಸೊ ಹಿಂದೆ ಒಂದು ಸರಿ ತೋರಿಸಿದ್ದೆ ಅನ್ಕೋತೀನಿ. ನೋಡಿ, ಹಿಂಗೆ ಫುಲ್ಲು ಕುದಿಸ್ಕೊತಾ ಇರಬೇಕು. ಇದನ್ನು ಚೆನ್ನಾಗಿ ಕುದಿಸ್ಕೊಂಡ್ರೆ ತುಂಬಾ ಒಳ್ಳೆ ಘಮ ಇರುತ್ತೆ. ನೋಡಿ, ಇಷ್ಟು ಕುದಿಸ್ಕೊಂಡ್ರೆ ಸಾಕು. ಇವಾಗ ಸೋದಿಸ್ಕೊಳ್ಳೋಣ. ತುಂಬಾ ರುಚಿಯಾಗಿರುತ್ತೆ ಕಾಫಿ. ಇಡೀ ಮನೆ ಗಮ್ಮಂತ ಇರುತ್ತೆ ಇದು. ಕಾಫಿ ಬೀಜ ಹೆಂಗೆ ಹುರಿತೀವೋ ಸೊ ಆ ಥರ ಇರುತ್ತೆ ಪರಿಮಳ. ನೋಡಿ, ರೆಡಿ ಆಯಿತು ಕಾಫಿ. ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಒಂದು ನ್ಯಾಚುರಲ್ ಆಗಿರುವಂಥ ಫೇಸ್ ವೈಟನಿಂಗ್ ಫೇಸ್ ಪ್ಯಾಕ್ನ ತೋರಿಸ್ಕೊಡ್ತಾ ಇದ್ದೀನಿ. ಗುಳ್ಳೆ ಕಲೆಗಳೇನಿದ್ರೆ ಸೊ ಎಲ್ಲನೂ ಕ್ಲಿಯರ್ ಆಗುತ್ತೆ. ಮತ್ತು ಮೂರೇ ಮೂರು ಐಟಮ್ಸ್ನ ಬಳಸಿ ಯಾವ ರೀತಿ ನಾವು ಫೇಸ್ ಪ್ಯಾಕ್ನ ಯೂಸ್ ಮಾಡೋದು ಅಂತ ಹೇಳಿ ನೋಡ್ಕೊಳ್ಳೋಣ. ಮಿಕ್ಸ್ ಮಾಡಿ ಚೇತು. ನೋಡಿ, ಇದು ಒಂದು ಸ್ವಲ್ಪ ಸಾಕು, ಜಸ್ಟ್ ಒಂದು ಟೈಮಿಗೆ ಯೂಸ್ ಮಾಡೋದಕ್ಕೆ ಹಾಫ್ ಸ್ಪೂನ್ ಆಗುವಷ್ಟು. ಸೊ ಒಂದು ಹಾಫ್ ಸ್ಪೂನ್ ಆಗುವಷ್ಟು ಅಲೋವೆರಾ ಜೆಲ್ ಹಾಕ್ಕೊಳ್ಬೇಕು. ಹಾಕು, ಸಾಕು. ಮತ್ತು ವಿಟಮಿನ್ ಇ ಕ್ಯಾಪ್ಸೂಲ್ ಒಂದೇ ಒಂದು. ಸೊ ಈ ಕಡೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ನಾನು ಚೇತು ಇಬ್ಬರೂ ಅಪ್ಲೈ ಮಾಡ್ಕೋತಾ ಇದ್ದೀವಿ. ತುಂಬಾ ಬೆಸ್ಟ್ ರೆಮಿಡಿ ಇದು. ಸೊ ತುಂಬಾ ಮುಖ ಎಲ್ಲ ಕ್ಲೀನ್ ಮಾಡಿ ಗುಳೆ ಕಲೆ ಎಲ್ಲನೂ ಸೊ ಹೋಗುತ್ತೆ ಇದರಿಂದ. ಸೊ ಒಂದು ಫ್ರೆಶ್ ಫೀಲ್ ಆಗುತ್ತೆ. ನೋಡಿ, ಇಷ್ಟೇ ಇದು ಕಲಿಸ್ಬಿಟ್ಟು ಇವಾಗ ಅಪ್ಲೈ ಮಾಡ್ಕೊಳ್ಳೋದು ಅಷ್ಟೇ. ತುಂಬಾ ಸಿಂಪಲ್, ಮೂರೇ ಮೂರು ಐಟಮ್ಸ್ನ ಬಳಸಿ ಫೇಸ್ ವೈಟನಿಂಗ್ ಫೇಸ್ ಪ್ಯಾಕ್ನ ತೋರಿಸ್ಕೊಡ್ತಾ ಇದ್ದೀನಿ. Face whitening glow pack. ನೋಡಿ, ಚೇತು ನಾನಿಬ್ರು ಇವಾಗ ಫೇಸ್ <laughs> ಅವನ ಇಟ್ಟಿದ್ದಾನೆ ಬಗ್ಗೋತಾಗಡೆ. ನೋಡಿ, ಇಬ್ರು ಫೇಸ್ಗೆ ಅಪ್ಲೈ ಮಾಡ್ಕೋತಾ ಇದ್ದೀವಿ. ಒಂದು ಸ್ವಲ್ಪ ಆದರೆ ಸಾಕು. ಸೊ ನೋಡ್ಬೋದು ಫ್ರೆಂಡ್ಸ್, ಅಪ್ಲೈ ಮಾಡ್ಕೊಂಡಿದ್ದೀನಿ. ಒಂದು 10ರಿಂದ ಒಂದು 20 ನಿಮಿಷ ಹಾಗೆ ಬಿಟ್ಟು ಸೊ ಆಮೇಲೆ ತಣ್ಣೀರಿಂದ ವಾಶ್ ಮಾಡಿಕೊಂಡ್ರೆ ಆಯಿತು. ಒಂದು ಬೆಸ್ಟ್ ಆಯಿಲ್ ಕಂಟ್ರೋಲ್ ಆಗುತ್ತೆ.
ಅಷ್ಟೇ.
ಮತ್ತು ಬೇವಿನ ಸೊಪ್ಪು ಹಾಕಿದ್ದೀನಲ್ಲ, ನಮ್ಮ ಗುಳ್ಳೆಗಳೆಲ್ಲನೂ ಸೊ ಮಾಯ ಆಗುತ್ತೆ. ನೋಡಿ, ಇವನ್ ಥರ ಮತ್ತೆ ಬರುತ್ತೆ.
ಏನಕ್ಕೆ ಹೋಗಿಲ್ಲ ಇದು?
ಅವ್ನು ಯೂಸ್ ಮಾಡ್ತಾ ಇಲ್ಲ, ಅದಕ್ಕೋಸ್ಕರ ಹೋಗಿಲ್ಲ. ಸೊ ಇವತ್ತು ಯೂಸ್ ಮಾಡ್ತಾನಂತ ಅವನಿಗೂ ಅಪ್ಲೈ ಮಾಡ್ತಾ ಇದ್ದೀನಿ.
ಇದು ನೋಡಿ.
ಓಕೆ, ಸೊ ಬನ್ನಿ ಫ್ರೆಂಡ್ಸ್, ಫಸ್ಟು ಅವನೇ ಅಪ್ಲೈ ಮಾಡ್ಕೊತಾನಂತೆ ಚೇತುನೇ. ಅವನು ಅಪ್ಲೈ ಮಾಡ್ಕೊಳ್ಳಿ, ನಾನು ಅಪ್ಲೈ ಮಾಡಾಗಿದೆ. ಸೊ ಬನ್ನಿ ಬೇರೆ ಕೆಲಸಗಳನ್ನ ಮಾಡ್ಕೊಳ್ಳೋಣ. ಇಲ್ಲ ನೋಡಿ, ಒಂದು 20 ನಿಮಿಷ ಆಯಿತು. ಇವಾಗ ಒಂದು ಸ್ವಲ್ಪ ಕಣ್ಣು ಉರಿ ಆಗುತ್ತೆ. ಸೊ ನಾನು ಇವಾಗ ವಾಶ್ ಮಾಡ್ಕೋತಾ ಇದ್ದೀನಿ ತಣ್ಣೀರಿಂದ. ನೋಡಿ, ಕ್ಲೀನಾಗಿ ಫೇಸ್ ವಾಶ್ನ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಯಾವುದೇ ರೀತಿ ಮೇಕಪ್ ಆಗಲಿ ಸೊ ಏನು ಮಾಡ್ಕೊಳ್ಬಾರ್ದು. ಸೊ ಹಾಗೇನೇ ಒಂದು ಡ್ರೈ ಬಟ್ಟೆಯಲ್ಲಿ ಒರೆಸ್ಕೊಳ್ಳೋಣ. ಸೊ ನೋಡ್ಬೋದು ಫ್ರೆಂಡ್ಸ್, ಇವಾಗ ಫುಲ್ಲು ಡ್ರೈ ಬಟ್ಟೆಯಿಂದ ವಾಶ್ ಮಾಡ್ಕೊಂಡಿದ್ದೀನಿ. ನೋಡ್ಬೋದು ನೀವೇ ಇನ್ಸ್ಟೆಂಟಾಗಿ ಎಷ್ಟೊಂದು ಗ್ಲೋ ಆಗುತ್ತೆ ಮತ್ತು ತುಂಬಾ ಫೇಸ್ ಕ್ಲೀನ್ ಮಾಡುತ್ತೆ. ನಂದು ಆಯಿಲ್ ಸ್ಕಿನ್ ಇರೋದ್ರಿಂದ ಸೊ ಆಯಿಲ್ ಕಂಟ್ರೋಲ್ ಮಾಡುತ್ತೆ ಈ ಪ್ಯಾಕು. ತುಂಬಾ ಚೆನ್ನಾಗಿದೆ. ಸೊ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಏನಂದರೆ ಒಂದು ಸ್ವಲ್ಪ ಕಣ್ಣು ಉರಿಯುತ್ತೆ ಅಷ್ಟೇ, ಬೇವಿನ ಸೊಪ್ಪು ಹಾಕಿದ್ನಲ್ವ, ಸೊ ಹಾಗಾಗಿ ತುಂಬಾ ಸ್ಟ್ರಾಂಗ್ ಇರುತ್ತೆ ಬೇವಿನ ಸೊಪ್ಪು ಪುಡಿ. ಮತ್ತು ನೀವು ಕಣ್ಣು ಉರಿ ಆಗುತ್ತೆ ಅಲ್ವಾ, ಸೊ ಹಾಗಾಗಿ ನೀವು ಬೇಕಾದರೆ ಒಂದು ಸ್ವಲ್ಪ ಮೊಸರು ಕೂಡ ಆ್ಯಡ್ ಮಾಡ್ಬೋದು. ಏನೋ ಹೇಳ್ಬೇಕಂತ ಹೇಳು.
ನಂದು ಚಾರ್ಜರ್ ಪೆನ್ಸಿಲ್ ಇದೆ.
ಹಾಂ,
ಇದು ಗೊಂಬೆ ಪೆನ್ಸಿಲ್.
ಯಾವುದು
ಗೊಂಬೆ ಪೆನ್ಸಿಲ್.
ತೋರಿಸು ಇಲ್ಲಿ ನೋಡು.
ನೋಡ, ಹಿಂಗೆ ಓಪನ್ ಆಗುತ್ತೆ.
ಹ್ಞೂ ಹ್ಞೂ
ಇದು ಕ್ಲೋಸ್.
ಏನು ಕ್ಲೋಸ್ ಆಗುತ್ತೆ? ಜಿಲ್ಲಿ ಜಿಲ್ಲಿ ಜೂನಾ?
ನೋಡಿ,
ಹ್ಞೂ ಆಯಿತು. ನೋಡಿ ಎಲ್ಲ ಹತ್ತಿ.
ದಾರಿ ಎಷ್ಟು ಚೆನ್ನಾಗಿ ಪೆನ್ಸಿಲ್.
ಹ್ಞೂ ಹ್ಞೂ ಹ್ಞೂ
ಇದು ಇದರಲ್ಲಿ ಆಗ್ಬೇಕು, ಹಿಂಗೆ ಮ್ಯಾಜಿಕ್ ಆಗೋದು.
ಹ್ಞೂ ಆಮೇಲೆ
ಆಮೇಲೆ ಆಡ್ಬೇಕು ಹಿಂಗೆ ಟೈಟ್.
ಆಮೇಲೆ ಹೋಗಿ ABCD ಬರಿ ಹೋಗು.
ಆಮೇಲೆ ಇದು ಇದಲ್ಲ
ಹ್ಞೂ ಅದ್ರಲ್ಲಿ ಬರೀತೀಯಾ? ಪೆನ್ಸಿಲ ಪೆನ್ನ? ಅದು ಪೆನ್ನಲ್ಲಿ ಬರಿಬಾರ್ದು, ಓಕೆ?
ಪೆನ್ನು. ಯಾವುದು ನೋಡ್ತೀನಿ.
ಪೆನ್ಸಿಲಲ್ಲಿ ಬರಿ. ಸೊ ಫೇಸ್ ವಾಶ್ನ ಮಾಡಿಕೊಂಡು ಸೊ ನೋಡ್ಬೋದು ಇವಾಗ ಕೆಲಸಗಳನ್ನ ಮಾಡ್ಕೋತಾ ಇದ್ದೀವಿ. ಸೊ ಅಡುಗೆ ಕೂಡ ಆಯಿತು, ಚಿಕನ್ ಫ್ರೈನ ಮಾಡಿದ್ದೀವಿ. ಸೊ ಇದರ ರೆಸಿಪಿ ನಿಮಗೆ ಮಂಗಳವಾರ ಅಪ್ಲೋಡ್ ಮಾಡ್ತೀನಿ. ನಾಳೆ ಸೋಮವಾರ ವಿಡಿಯೋ ಬರುತ್ತಲ್ವ, ಸೊ ಹಾಗಾಗಿ chicken recipe, non veg recipe ಅದೆಲ್ಲ ಏನು ಅಪ್ಲೋಡ್ ಮಾಡೋದಿಲ್ಲ. ಸೊ ಇವಾಗ ಚಪಾತಿ ಹಿಟ್ಟಿಗೆ ನೋಡಿ ಚಪಾತಿ ಮಾಡ್ಕೋಬೇಕು ಇವಾಗ ಅಡುಗೆ. 9:30 ಆಯಿತು ಫ್ರೆಂಡ್ಸ್. ನೋಡ್ಬೋದು ಇಲ್ಲಿ ಏನೇನು ಮಾಡ್ತಾ ಇದ್ದಾರೆ. ಇಲ್ಲಿ ಚೇತನ್ ನೋಡ್ಬೋದು ಓದೋದ್ಬಿಟ್ಟು. ಚೇತನ್ ಓದೋದ್ಬಿಟ್ಟು ಏನು ಮಾಡ್ತಾ ಇರೋದು ನೀನು?
ಗೇಮ್
ಕಾಯ್.
ಗೇಮ್
ನಾನು ಫೋನ್ ನೋಡ್ತೀನಿ, ನಿಂದು ಅಲ್ಲ.
ಹ್ಞೂ
ಮಲ್ಬಿಟ್ಟಿದ್ದಾನೆ ಗಮ.
ಇಲ್ಲಿ ಏನು ಮಾಡ್ತಾ ಇದೀಯಾ?
ಇಲ್ಲ.
ಹಾಂ, ನಿಂದು ಹೋಮ್ವರ್ಕ್ ಆಯಿತಾ?
ಹಾ, ಆಯ್ತು.
ಏನು ಹೋಮ್ವರ್ಕ್ ಆಯಿತು?
ಗಾಡಿ.
ಏನೇನು ಬರ್ದೆ?
ಗಾಡಿ ಬರ್ಬಿಟ್ಟ.
ಗಾಡಿ ಬಿಟ್ಟು ಪೊಲೀಸ್.
ಸತ್ತಾಕಿದ್ದು ಮಾರ್ಕಿದ್ದು.
ಹೊಡಿ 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 ಹೊಡಿ. ಸೊ ಇದೆಲ್ಲನೂ ಬೆಡ್ ಕವರ್ ಎಲ್ಲನೂ ಕ್ಲೀನ್ ಮಾಡಿದ್ದಾಯಿತು. ಸೊ ಇಲ್ಲ ಹಾಸ್ಕೊಂಡು ಮಲಗ್ತಾ ಇದ್ದಾರೆ ಇವಾಗ.
कपड़ा ये बड़ा दीवाना कपड़ा लागू
ಅಷ್ಟರಲ್ಲಿ ಅಡುಗೆ ಕೂಡ ರೆಡಿ ಆಯಿತು. ಇವಾಗ ಹೋಗಿ ಚಪಾತಿ ಮಾಡ್ತೀನಿ. ನೋಡಿ ಟೈಮ್ 9:30 ಆಗ್ತಾ ಬಂತು.
ನೋಡಿ, ಚೇತನ್ ಚಪಾತಿ ಮಾಡ್ತಾನಂತೆ, ಚಪಾತಿ ಮಾಡ್ತಾನೆ. ಇವಾಗ ಇದೇ ತವದ ಮೇಲೆ ನೋಡಿ ಒಂದು 4 ಲವಂಗ, ಒಂದು 4 ಮೆಣಸು ಹಾಕಿದ್ದೀನಿ. ಸೊ ಲೈಟಾಗಿ ಹುರಿತಾ ಇರಲಿ ಅಂಥೇಳಿ ಚಪಾತಿ ಎಲ್ಲ ಲಟ್ಟಿಸ್ಕೊಳ್ಳೋ ಅಷ್ಟರಲ್ಲಿ. ತುಂಬಾ ಕೆಮ್ತಾ ಇದೀವಿ, ಕೆಮ್ಮು ಹೋಗ್ತಾನೆ ಇಲ್ಲ. ಸೊ ಹಾಗಾಗಿ ಇದನ್ನು ನಾ ಇವತ್ತು ಊಟ ಮಾಡಿ, ಸೊ ಆಮೇಲೆ ಮಲ್ಕೊಳ್ಳೋ ಟೈಮಿಗೆ ಸ್ವಲ್ಪ ಹನಿ ಹಾಕಿ ಸೊ ಚೇತನ್ಗೂ ನೆಕ್ಕಿಸ್ತೀನಿ ಇವತ್ತು.
ಎತ್ತಿ ಎತ್ತಿ ಬೇಕು.
ಇದು ನೋಡಿ ಚೇತನ್ ಮಾಡಿರೋಂಥ ಚಪಾತಿ ನೋಡಿ ಹುರಿದಿದ್ದೀನಿ. ಸೊ ಆಮೇಲೆ ಹಂಗೆ ಊಟ ಮುಗಿಸ್ಬಿಟ್ಟು ಆಮೇಲೆ ಚೇತನ್ಗೆ ಸೊ ಚಪಾತಿ ಮಾಡೋಕ್ಕೆ ಬರಲ್ಲ, ಇಷ್ಟು ಉದ್ದ ಚಪಾತಿ ಮಾಡಿಕ್ಕವನೆ.
ಲೈಕ್ ಮಾಡಿ, ಇದ್ರ ಮೇಲೆ ಓರಿ ಅಂತ.
ಎಲ್ಲ ಕ್ಲೀನಿಂಗ್ ಆಯಿತು ಫ್ರೆಂಡ್ಸ್. ಚಪಾತಿ ಎಲ್ಲ ಮಾಡಿ ಎಲ್ಲ ಇಲ್ಲಿ ಗ್ಯಾಸ್ ಹತ್ರ ಎಲ್ಲ ಒರೆಸ್ಕೊಂಡಿದ್ದಾಯಿತು, ಪಾತ್ರೆ ಕೂಡ ಆಯಿತು. ಸೊ ಇವಾಗ ಊಟನ ಮಾಡ್ತಾಯಿದ್ದೀವಿ. ಸೊ ಊಟ ಮಾಡಿ ಇನ್ನೇನು ಮಲ್ಕೊಳ್ಳೋದಷ್ಟೇ ಕೆಲಸ. ಚೇತು ಪೀಸ್ಗಳು ಆರಿಸ್ಕೊತಾವನೆ ನೋಡಿ. ಎಲ್ಲ ಕ್ಲೀನಿಂಗ್ ಆಯಿತು
ಯಾಕಂದ್ರೆ
ನೋಡಿ. ಇಷ್ಟಿಷ್ಟು ದೊಡ್ಡದಾಗಿ ಚಪಾತಿನ ಮಾಡಿರೋದು. ಒಂದು ಚಪಾತಿ ತಿಂದರೆ ಹೊಟ್ಟೆ ಫುಲ್.
ನಂಗಾಗಲ್ಲ, ಫುಲ್ ಆರು ಹೊಟ್ಟೆ ತಿನ್ಬೇಕು. ಫುಲ್.
ಸೊ ಎಲ್ಲ ಕೆಲಸನೂ ಮುಗಿಸ್ಕೊಂಡೆ ಫ್ರೆಂಡ್ಸ್, ಊಟನೂ ಕೂಡ ಆಯಿತು. ಸೊ ಕುಡಿಯೋದಕ್ಕಂತ ಹೇಳಿ ಬಿಸಿನೀರು ಇಟ್ಕೊಂಡಿದ್ದೀನಿ. ಇವಾಗ ಕುಡಿದ್ಬಿಟ್ಟು ಮಲ್ಕೊಳ್ಳೋಣ ಅಂಥೇಳಿ. ಸೊ ಬೆಳಿಗ್ಗೆ ಒಂದು ಗ್ಲಾಸು, ನೈಟ್ ಊಟ ಆಗಿ ಒಂದು ಸ್ವಲ್ಪ ಹೊತ್ತಾದಮೇಲೆ ಸೊ ಒಂದು ಗ್ಲಾಸು. ಸೊ ಊಟ ಆಗಿ ಸೊ ಎಲ್ಲ ಪಾತ್ರೆಗಳೆಲ್ಲನೂ ಜೋಡಿಸ್ಕೊಂಡೆ. ಎಲ್ಲ ಜೋಡಿಸ್ಕೊಂಡಾದ್ಮೇಲೆ ಇವಾಗ ಇಲ್ಲಿ ಲವಂಗ ಇದೆಲ್ಲ ಹುರಿದಿದ್ನಲ್ವ, ಮೆಣಸು ಲವಂಗ, ಸೊ ಇದನ್ನೆಲ್ಲ ಕುಟ್ಟಿ ಪುಡಿ ಮಾಡ್ಕೋತೀನಿ. ಇವಾಗ ಪುಡಿ ಮಾಡಿ ಹನಿ ಜೊತೆ ತಿಂತೀನಿ. ಒಂದು ಅರ್ಧ ಗಂಟೆ ಇಲ್ಲ ಒಂದು 10 ನಿಮಿಷ ಬಿಟ್ಟು ಈ ಬಿಸಿನೀರು ಕುಡಿತೀನಿ. ತೇಗ್ ಬಂದಿಲ್ಲ ಅಂದರೆ ತೇಗ್ ಬರುತ್ತೆ, ಮತ್ತು ಜೀರ್ಣಶಕ್ತಿಗೂ ತುಂಬಾ ಒಳ್ಳೇದು ಬಿಸಿನೀರು. ಸೊ ಹಾಗಾಗಿ ಫಸ್ಟ್ ಎಲ್ಲ ನಾನು ಫ್ಲಾಸಲ್ಲೇ ನೀರು ಹಾಕ್ಕೊಂಡು ಕುಡಿತಾಯಿದ್ದೆ. ಸೊ ನಮ್ಮ ಫ್ಲಾಸ್ ಒಂದು ಅದು ಕ್ಯಾಪ್ ಕಿತ್ತೋಯ್ತು. ಸೊ ಅವಾಗಿಂದ ತಣ್ಣೀರೇ ರೂಢಿ ಮಾಡ್ಕೊಂಬಿಟ್ಟೆ. ಇಲ್ಲಾಂದರೆ ಡೈಲಿ ಬಿಸಿನೀರೇ ಕುಡಿತಾ ಇದ್ದಿದ್ದು ನಾನು, ಯಾವಾಗೂ 24 ಅವರ್ಸ್ ನೀರು ಬಿಸಿನೀರೇ ಕುಡಿತಾ ಇದ್ದಿದ್ದು. ಸೊ ಹಾಗೆ ಸೊ ಬನ್ನಿ, ಫಸ್ಟು ಗಂಟ್ಲು ಒಂಥರ ಆಗಿದೆ, ಫಸ್ಟು ಹನಿ ಹಾಕಿ ಸೊ ಇದನ್ನು ಕುಡಿದ್ಬಿಡೋಣ. ಲವಂಗ ಎಲ್ಲ ನೋಡಿ, ಇದೆ ಲವಂಗ, ಲವಂಗ ಮೆಣಸು ಚೆನ್ನಾಗಿ ಒಂದು ಸುಮ್ಮನೆ ತರ್ತರಿಯಾಗಿ ಪುಡಿನ ಮಾಡ್ಕೋಬೇಕು ಇದನ್ನು. ನೋಡಿ, ಇಷ್ಟು ಮಾತ್ರ ತರ್ತರಿಯಾಗಿದ್ದರೆ ಸಾಕು. ಒಂದು ದೊಡ್ಡ ಸ್ಪೂನಲ್ಲಿ ಸೊ ಈ ಪುಡಿ ಎಲ್ಲನೂ ಹಾಕ್ಕೊಳ್ಳೋಣ. ಸೊ ಇದರಲ್ಲಿ ಇಬ್ಬರು ಕುಡಿಬೋದು, ನಾನು ಚೇತು ಇಬ್ಬರು ಕುಡಿತಾ ಇದ್ದೀವಿ. ಅವನು ಇವತ್ತು ಫಸ್ಟು ಕೆಮ್ತಾ ಇದ್ದಾನೆ, ಅದಕ್ಕೋಸ್ಕರ ಸ್ಟಾರ್ಟಿಂಗೇ ಕಡಿಮೆ ಇದ್ದಾಗಲೇ ಸೊ ಈ ರೀತಿ ಲವಂಗ ಮೆಣಸಿನ ಪುಡಿ ಹಾಕಿ ಸ್ವಲ್ಪ ಹನಿ ಹಾಕಿ ಕುಡ್ಕೊಂಡ್ಬಿಟ್ರೆ ಸೊ ನಮಗೆ ಬೆಳಿಗ್ಗೆ ಅಷ್ಟರಲ್ಲಿ ಸ್ವಲ್ಪ ರಿಲೀಫ್ ಅನಿಸುತ್ತೆ. ಹಾಗೆ ನೋಡಿ, ಹನಿ ಯಾವಾಗೂ ತಂದಿಟ್ಟಿರ್ತೀನಿ ನಾನು.
ಸೊ ಇದೇ ಸ್ಪೂನಲ್ಲಿ ಹನಿ ಹಾಕಿ, ಸೊ ಇದರಲ್ಲಿ ಎರಡು ಭಾಗ ಮಾಡ್ಕೊತೀನಿ, ನನಗೆ ಚೇತುಗೆ. ಚೇತನ್ಗೆ ಅಂದರೆ 14 ವರ್ಷ ಮಕ್ಕಳಿಗೆ ಸೊ ಇಷ್ಟು ಕೊಟ್ಟರೆ ಆಯಿತು. ಸೊ ನಮಗೆ ದೊಡ್ಡವ್ರಿಗೆ ನೋಡಿ ಇಷ್ಟು ಜಾಸ್ತಿ ಇರಬೇಕು. ಸೊ ಇವಾಗ ಫಸ್ಟು ಚೇತು ಕುಡಿಸ್ಬಿಡೋಣ. ನೋಡಿ, ಇಷ್ಟನೇ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿನೇ ಬಿದ್ದೋಯ್ತು ಹನಿ, ಸ್ವಲ್ಪ ಕಡಿಮೆ ಹಾಕ್ಕೋಬೇಕು. ನೋಡಿ, ಇಷ್ಟು ಹಾಕ್ಕೊಂಡು ಸೊ ನಾವು ಬಾಯಲ್ಲಿ ಹಾಕ್ಕೊಂಡು ನೀರು ಕುಡಿಬಾರ್ದು. ಸೊ ನೋಡಿ ಫ್ರೆಂಡ್ಸ್, ಆಯಿತು. ನಾನು ಕೂಡ ಕುಡ್ದಿದ್ದು ಇವಾಗ. ಓಕೆ, ಇದೆಲ್ಲ ಹಾಕಿಟ್ಬಿಡ್ತೀನಿ ಫಸ್ಟ್. ನೋಡಿ, ಇವಾಗ ಒಂದು ಅರ್ಧ ಗಂಟೆ ಒಂದು 10 ನಿಮಿಷ ಬಿಟ್ಟು ಸೊ ಬಿಸಿನೀರು ಕುಡಿದ್ರೆ ಆಯಿತು ಫ್ರೆಂಡ್ಸ್, ಅಷ್ಟೇ. ನೋಡಿ, ಕೂತ್ಕೊಂಡು ಕುಡಿತೀನಿ ಇವಾಗ ಎಷ್ಟು ನೀರು. ಓಕೆ ಫ್ರೆಂಡ್ಸ್, ಮತ್ತು ಇವತ್ತು ಒಂದು ಸಿಂಪಲ್ ಬ್ಲಾಗ್ಸು ಮತ್ತು ಒಂದು ಫೇಸ್ ಪ್ಯಾಕ್ ಒಂದಿಗೆ ಇವತ್ತಿನ ಬ್ಲಾಗ್ಸ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಯಾವುದೇ ರೆಸಿಪಿನ ಶೇರ್ ಮಾಡಿಲ್ಲ. ಸೊ ನಾಳೆ ಇನ್ನೊಂದು ಬ್ಲಾಗ್ಸಲ್ಲಿ ಬೇರೆ ರೆಸಿಪೀಸ್ಗಳನ್ನ ಶೇರ್ ಮಾಡೋಣ ಅಂತ ಹೇಳ್ತಾ, ಸೊ ಇವತ್ತಿನ ಬ್ಲಾಗ್ಸ್ನ ಇಲ್ಲಿಗೆ ಎಂಡ್ ಮಾಡಿ ನಾಳೆ ಇನ್ನೊಂದು ಹೊಸ ರುಟೀನ್ ಜೊತೆ ಸಿಗ್ತೀನಿ. ಸೊ ಇವತ್ತಿನ ಬ್ಲಾಗ್ಸ್ ನಿಮಗೆ ಸ್ವಲ್ಪ ಅದು ಇಷ್ಟ ಆದರೆ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ಮತ್ತು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಅಲ್ಲಿ ಆಲ್ ಆನ್ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ಆವಾಗ ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಶನ್ ಬರುತ್ತೆ. ಸೊ ಬನ್ನಿ, ಇವತ್ತಿನ ಬ್ಲಾಗ್ಸ್ನ ಇಲ್ಲಿಗೆ ಮುಗಿಸಿ ಮತ್ತು ನಾಳೆ ಇನ್ನೊಂದು ಹೊಸ ರುಟೀನ್ ಜೊತೆ ಸಿಗ್ತೀನಿ ಅಂತ ಹೇಳ್ತಾ, okay friends, take care, bye.